ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ, ಹೇಳಿ ಸರ್.
ಇಂದು ಟಾಟಾ ಜಿಪ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಎಷ್ಟು ಮಾಡಲ್ಲ ಗಾಡಿ?
ಹೌದೌದು ಸರ್. ಸರ್, ಇದು 14 ಮ್ಯಾನುಫ್ಯಾಕ್ಚರು, 15 ರಿಜಿಸ್ಟ್ರೇಷನ್.
ಹಾಂ, 14 15?
14 15.
ಓನರ್ ಎಷ್ಟಾಗಿದ್ರಣ್ಣ?
ಅಣ್ಣ, ಫಸ್ಟ್ ಓನರ್ ಐತೆ. ಈಗ ನಾವು ಸೆಕೆಂಡ್ ಓನರ್ ತಗೊಂಡಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಹೆಸ್ರಿಗೆ ಆಗಿಲ್ಲ ಅಣ್ಣ.
ಓಕೆ ಓಕೆ, ಫಸ್ಟ್ ಓನರ್ ಇದೆಯಾ?
ಹಾಂ, ಫಸ್ಟ್ ಓನರಲ್ಲಿ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ಇದು FC insurance ಅಣ್ಣ ಇಲ್ಲ ಅಣ್ಣ.
ಹಾಂ,
ಅದು ಕಟ್ಬೇಕಣ್ಣ.
ಅದು ಮಾಡಿಸ್ಕೊಡ್ತೀರಾ ಏನು ಹಂಗೆ ಕೊಡ್ತೀರಾ?
ಇಲ್ಲ, ಮಾಡಿಸ್ಕೊತೀನಿ ಅಂದರು ಸರಿ ಅಣ್ಣ, ಹಂಗೆ ಕೊಡಿ ಅಂತಂದ್ರು ಸರಿ ಅಣ್ಣ.
ಹೌದಾ? ಅಲ್ಲ, ಬೇಕಂದರೆ ಮಾಡಿಸ್ಕೊಡ್ತೀರಾ?
ಹೌದಣ್ಣ. ಹಾಂ, ಬೇಕು ಅಂತಂದರೆ ಮಾಡಿಸ್ಕೊಡ್ತೀವಿ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅಣ್ಣ, 1.30 ಆಗಿದೆ ಅಣ್ಣ.
1.30 ಹೊಡಿದೆಯಾ?
ಹಾಂ, 1.30.
ಟೈರ್ಗಳು?
ಟೈರ್ಗಳಣ್ಣ ಎಲ್ಲ 75%, 90% ಐತೆ ಅಣ್ಣ ನಾಲ್ಕು.
ಹ್ಞೂ, ಇದು ಜಿಪ್ ತಾನೇ? ಜಿಪ್ ಎಕ್ಸೆಲ್ ಅಲ್ಲ, ಬರೀ ಜಿಪ್ಪು.
ಹಾಂ, ಜಿಪ್ ಅಣ್ಣ, ಟಾಟಾ ಜಿಪ್.
ಹ್ಞೂ, ಓಕೆ ಓಕೆ. BS3 ಅಲ್ಲ ಇದು?
ಹಾಂ, BS3 ಅಣ್ಣ.
BS3. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಇಲ್ಲ ಅಣ್ಣ, ಯಾವುದೂ ಇಲ್ಲ.
ಆ ಥರ ಏನು ಹಾಕ್ಸಿಲ್ಲ?
ಇಲ್ಲ ಇಲ್ಲ ಅಣ್ಣ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಹಾಂ, ಒಂದು 25 26 ಅಣ್ಣ.
25ರಿಂದ 20 ಕೊಡ್ತದಾ?
ಹಾಂ, ಅಷ್ಟೇ ಅಣ್ಣ ಬರೋದು.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರ್ತಾನೆ?
ಇಲ್ಲ ಅಣ್ಣ, ರೀಪೇಂಟ್ ಏನೂ ಇಲ್ಲ ಅಣ್ಣ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನು?
ಅಣ್ಣ, ಇದು ಮೈಸೂರು.
ಮೈಸೂರು ಯಾವ ಏರಿಯಾದಲ್ಲಿ?
ಇದು ಬಾಗಾಜಿ ಮುಂದೆ ದೊಡ್ಡ ಮೋರ್ಗೋಡ್ನಳ್ಳಿ ಅಂತಣ್ಣ.
ದೊಡ್ಡ ಮೂರುಗಡೆ ಅಂತನಾ?
ಹಾಂ, ದೊಡ್ಡ ಅದು ಒಂದು ಫಸ್ಟ್ ಒಂದು ಜಿಪ್ ಹಾಕಿದೆ, ಹೋಯ್ತಣ್ಣ ನಿಮ್ಮನಿಂದ.
ಮೈಸೂರು. ಹೌದಾ?
ಹಾಂ, ಹೋಯ್ತಣ್ಣ.
ಓಕೆ ಓಕೆ, ಮೈಸೂರೇ ಅದು?
ಹಾಂ, ಮೈಸೂರು ಅಣ್ಣ.
ಹ್ಞೂ, ಓಕೆ. ಎಷ್ಟು ಹೇಳ್ತೀರಾ ರೇಟ್ ಇದು?
ಅಣ್ಣ, FC insurance ಅವರೇ ಮಾಡ್ಕೊತೀನಿ ಅಂದರೆ 90 ಅಣ್ಣ.
ಹಾಂ ಹಾಂ
ನಾವು ಮಾಡಿಸ್ಕೊಡ್ತೀವಿ ಅಂತಂದ್ರೆ 1.10 ಅಣ್ಣ.
ಹಾಂ, 1.10 ಹೇಳ್ತಿದ್ದೀರಾ?
ಹಾಂ, 1.10 ಹೇಳ್ತಾ ಇದ್ದೀವಿ.
ಡಾಕ್ಯುಮೆಂಟ್ಸ್ ಮಾಡಿಸ್ಕೊಟ್ರೆ?
ಹಾಂ, ಮಾಡಿಸ್ಕೊಟ್ರೆ ಅಣ್ಣ.
ಹಾಂ, ಗಾಡಿ ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ಲ, ತೊಟ್ಟಿ ಗಿಟ್ಟಿ ಎಲ್ಲ?
ಇಲ್ಲ, ರಸ್ಟ್ ಒಂದು ಸ್ವಲ್ಪ ಐತೆ ಅಣ್ಣ ತೊಟ್ಟಿ.
ಹಿಡಿದಿದೆಯಾ?
ಹಾಂ, ಅದಕ್ಕೆ ಅಣ್ಣ ಅಷ್ಟೊಂದು ಕಮ್ಮಿ ಏನೋ ಒಂದು 5,000ದಿಂದ 6,000 ಆಗ್ಬೋದು, ಒಂದು 10,000ದ ಒಳಗೆ ಆಯ್ತದ ಅಣ್ಣ ತೊಟ್ಟಿ.
ಓಕೆ ಓಕೆ, ಇದು ಎಷ್ಟು ಹೇಳ್ತೀರಾ ಇದು? ಅದು 90,000ಣ್ಣ?
ಹೌದಣ್ಣ.
90,000 ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅಣ್ಣ, ಹೇಳಿರೋದೇ ಕಮ್ಮಿ ಅಲ್ಲ ಅಣ್ಣ.
ಹ್ಞೂ,
ಅದು FC insurance ಅವರೇ ಮಾಡಿಸ್ಕೊತೀನಿ ಅಂದರೆ ಅಣ್ಣ 90,000.
ಅವರೇ ಮಾಡಿಸೋದ್ರಿಂದ 90,000ಣ್ಣ?
ಹಾಂ, 90,000 ಅಣ್ಣ.
ಅದು ಹೆಚ್ಚು ಕಮ್ಮಿ ಏನಿಲ್ಲ, ಅಷ್ಟೇ 90,000 ಫೈನಲ್.
ಅಣ್ಣ ಅಣ್ಣ ಒಂದು 5,000 ಕಮ್ಮಿ ಮಾಡಿಕೊಡೋದಣ್ಣ.
ಒಂದು 5,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಒಂದು 5,000 ಹೆಚ್ಚು ಕಮ್ಮಿ ಮಾಡಿಕೊಡೋಣ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆ.
ಗಾಡಿ ಬಂದು ನೋಡಲಿ ಅಣ್ಣ.
ಹಾಂ,
ಫಸ್ಟಿನ ಗಾಡಿ ಹಾಕಿದೆ, ಓಡ್ತಾ ಹೋಯ್ತಣ್ಣ ಅದು.
ಹ್ಞೂ ಹ್ಞೂ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಇದನ್ನು.
ಹ್ಞೂ. ಹಾಂ, ಸರಿ ಸರಿ, ಆಯ್ತು.